Challakere ತಾಲೂಕು ಮಡಿವಾಳ ಮಹಿಳಾ ಸಂಘವನ್ನ ಪ್ರಾರಂಭಿಸಲಾಗಿದೆ ಎಂದು ತಾಲೂಕು ಮಡಿವಾಳ ಸಂಘದ ಮಾಜಿ ಅಧ್ಯಕ್ಷ, ಗ್ರಾಮ ಪಂಚಾಯಿತಿ ಸದಸ್ಯ ಎನ್ ಮಂಜುನಾಥ್ ತಿಳಿಸಿದ್ದಾರೆ. ಅವರು ಪತ್ರಿಕೆಗೆ ಮಾಹಿತಿ ನೀಡಿ, ಮಹಿಳಾ ಸಂಘಟನೆಯನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಸಮುದಾಯದ 25 ಮಹಿಳೆಯರನ್ನ ಸಂಘಟನೆ ಮಾಡಿ ಮಹಿಳಾ ಸಂಘವನ್ನ ಅಸ್ತಿತ್ವಕ್ಕೆ ತರಲಾಗಿದೆ. ಗೌರವಾಧ್ಯಕ್ಷರಾಗಿ ಅನಸೂಯಮ್ಮ, ಅಧ್ಯಕ್ಷರಾಗಿ ನಗರಂಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯೆ ಎಸ್ ಶೈಲಜಾ, ಉಪಾಧ್ಯಕ್ಷರಾಗಿ ಗೀತಾ, ಕಾರ್ಯದರ್ಶಿಯಾಗಿ ಟಿ ಮಂಜುಳಾ, ಖಜಾಂಚಿಯಾಗಿ ವೈ ರೇಣುಕಮ್ಮ, ಸಂಘಟನಾ ಕಾರ್ಯದರ್ಶಿಯಾಗಿ ಮಂಜಮ್ಮ, ಸದಸ್ಯರಾಗಿ K Vijayalakshmi, Gangamma, S Jayalakshmi, Shivagangamma, GS Manjula, N Renuka, V Indu, G Deepa, KR Renuka, Lakshmidevi, P Renuka, Rajeshwari, Ratnamma, P Prema, A Sannamma, Vijayamma, Kavitha, Sharada ಇವರನ್ನ ಮಹಿಳಾ ಸಂಘಕ್ಕೆ ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ನೂತನ ಅಧ್ಯಕ್ಷೆ ಎಸ್ ಶೈಲಜಾ ಮಾತನಾಡಿದ್ದಾರೆ.